ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಒಂದು ಬೇಸರದ ಸಂಗತಿ ಇದೆ. ನಾವು ರಕ್ತಶಾಲಿ ಹೇಳಿದ್ವಲ್ಲ, ರಕ್ತಶಾಲಿ ಹಾಕಿದಾಗ ಈ ನಾಟಿಕ್ಕಿಗಳನ್ನ ಹಾಕಿದಾಗ ತುಂಬ ಲಾಸ್ ಆಗುತ್ತೆ, ಹಾಗಾಗಿ ಅದರ ರೇಟ್ ಜಾಸ್ತಿ ಆಗುತ್ತೆ ಅಂತೇಳಿ. ಈಗ ನೋಡಿ, ನಾನು ಹತ್ತತ್ರ ಒಂದು ಎರಡು ಎಕರೆಯಲ್ಲಿ ಹಾಕಿದ್ದೇನೆ, ಒಂದೂವರೆ ಎಕರೆ ಉಂಟಿದು. ಇಲ್ಲಿ ನಮಗೆ ಬೆಳೆ ಬಂದಿಲ್ಲ. ಮತ್ತು ಈ ಸೈಡೆಲ್ಲ ಕೂಡ ಹಂದಿಗಳೆಲ್ಲ ಅಟ್ಯಾಕ್ ಮಾಡಿಬಿಟ್ಟಿದೆ. ತುಂಬ ಇದೆ ಈ ಥರ ಒಳಗಲ್ಲಿ ನೋಡಿ ನೋಡ್ಕೊಂಡು ಹೋಗ್ತಾ ಇದೆ. ಈಗ ಕಾಣ್ತಾ ಇಲ್ಲ ನಿಮಗೆ ಎಷ್ಟು ಆ್ಯಕ್ಚುಲಿ, ಅಲ್ಲೆಲ್ಲಲ್ಲೆಲ್ಲೆಲ್ಲ ತಿಂದ್ಬಿಟ್ಟಿದೆ. ಪ್ರಾಣಿಗಳು ತಿನ್ನಲಿ, ಏನು ಸಮಸ್ಯೆ ಇಲ್ಲ ನನಗೆ. ಬಟ್ ಏನಂದರೆ ಈ ಹುಳುಗಳು ಜಾಸ್ತಿ ಹಿಡಿತಾ ಇದೆ ಅದಕ್ಕೆ. ಯಾಕಂದರೆ ಇದಕ್ಕೆ ಪೆಸ್ಟಿಸೈಡ್ ಹಾಕಿಲ್ಲ ನಾವು, ಕಡಿಮೆ ಬರುತ್ತೆ ಇಳುವರಿ. ಈಗ ನಾನು ಪ್ಲ್ಯಾನ್ ಮಾಡಿದ್ದು ಆರುನೂರು ಕೆ ಜಿ ಬರ್ಬೇಕಂತೇಳಿ, ಬಟ್ ಆರುನೂರು ಕೆ ಜಿ ಬರ್ತಾಯಿಲ್ಲ, ಒಂದು ಮುನ್ನೂರೈವತ್ತು ಕೆ ಜಿ ಬರ್ಬೋದು. ಆ ಮುನ್ನೂರೈವತ್ತು ಕೆ ಜಿ ಖರ್ಚನ್ನ ಡಿವೈಡ್ ಮಾಡಿದರೆ ಹತ್ತತ್ರ ನನಗೆ ಎಲ್ಲ ಲಾಸೇ ಹೆಚ್ಚು ಕಡಿಮೆ. ಅದು ಇವ್ರು ಹೇಳ್ತಾಯಿದ್ರು ಹಾಕೋದೇ ಬೇಡ ಬಿಟ್ಬಿಡುವ ಅಂತ ಹೇಳ್ತಾಯಿದ್ರು. ನಾನು ಬೇಡ ಇರಲಿ, ಯಾಕಂದರೆ ನಾವು ಈಗ ನಿಮಗೆ ಕೊಡ್ತಾ ಇರೋದು ಇದೇ ಅಕ್ಕಿನ, ಇದು ರಕ್ತಶಾಲಿ ಅಂತೇಳಿ. ಈ ಅಕ್ಕಿ ಏನಂದರೆ ನುಚ್ಚು ಮಾಡಿಸಿದ್ದೆ. ನುಚ್ಚು ಎದಕ್ಕಂದರೆ ಬೇಗ ಬೇಯಲಿ ಅಂಥೇಳಿ ಒಂದು ವರ್ಷದ ಹಳೆ ಅಕ್ಕಿನ ತಮಿಳ್ನಾಡಿನ ತರಿಸಿ ನಿಮಗೆ ಕೊಡ್ತಾ ಇರೋದು. ಇದರಲ್ಲಿ ಎಷ್ಟು ಬೆನಿಫಿಟ್ಸ್ಗಳಿದೆ ಅಂದರೆ ಅಷ್ಟಿದೆ, ಬಟ್ ಇಳುವರಿ ಕಡಿಮೆ ಇದರದ್ದು. ನಾನು ಮೊದಲು ಹೇಳಿದಾಗೆ ಪ್ರೈಸ್ ಅದಕ್ಕೆ ಜಾಸ್ತಿ ಆಗುತ್ತಂದರೆ ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲಿ ಹೋದರೆ ಐದುನೂರು ಆರುನೂರು ರೂಪಾಯಿ ಕೆ ಜಿ ಇದೆ. ನಮ್ಗೆ ಅನಿಸ್ತಾ ಇತ್ತು ಏನು ಇಷ್ಟು ರೇಟ್ ಹಾಕ್ತಾರೆ ಅಂತೇಳಿ. ಅದು ರೇಟ್ ಜಾಸ್ತಿನೇ ಫಸ್ಟ್ ಆಫ್ ಆಲು, ಬಟ್ ಅಷ್ಟು ರೇಟ್ ಅವರು ಹಾಕಲಿಕ್ಕೂ ಕೂಡ ಒಂದು ರೀಸನ್ ಇದೆ ಅಂತ ನಂಗೆ ಅನ್ನಿಸ್ತು ಇವತ್ತು. ಬಟ್ ಅಷ್ಟು ಹಾಕಬಾರ್ದು. ಬಟ್ ನಾವೇನು ಮಾಡ್ತೀವಿ ಅಂದರೆ ನೂರ ಅರವತ್ತು ನೂರ ಎಮ್ ಅರ ಎಪ್ಪತ್ತು ಹಾಕ್ತಿದ್ದೇವೆ. ಹತ್ತು ಕೆ ಜಿ ತೊಗೊಂಡ್ರೆ, ಒಂದು ಕೆ ಜಿ ತೊಗೊಂಡ್ರೆ ಒನ್ ನೈಂಟಿ ನೈನ್ ಹಾಕ್ತಿದ್ದಾವೆ. ಬಟ್ ಎದಕ್ಕಂದರೆ ನೋಡಿ, ಈಗ ನನಗೆ ಹತ್ತತ್ರ ಒಂದು ಐವತ್ತು ಸಾವಿರ ಹೆಚ್ಚು ಕಮ್ಮಿ ಲಾಸ್ ಆಗ್ಬೋದು ಇದರಲ್ಲಿ. ಬಟ್ ಏನು ಮಾಡಲಿಕ್ಕಾಗಲ್ಲ, ಯಾಕಂದರೆ ಆಲ್ರೆಡಿ ಹಾಕಾಗಿದೆ, ಮಾಡಲೇಬೇಕು. ಹಾಗಂಥೇಳಿ ನಾನು ಪೆಸ್ಟಿಸೈಡ್ ಹಾಕೋದೇ ಇಲ್ಲ. ಅದು ಯಾ ನಾನು ಬೇಕಂದ್ರೆ ಲಾಸ್ ಆದರೂ ಅಡ್ಡಿ ಇಲ್ಲ, ಒಂದು ಒಂದು ಸಿಂಪಡಣೆ ಅಂತೂ ಮಾಡೋಲ್ಲ ನಾನು. ಯಾಕಂದರೆ ಮತ್ತು ನಮಗೇನು ಉಳೀತು. ಯಾಕಂದ್ರೆ ಅವ್ರು ಇವ್ರು ಹೇಳ್ತಾಯಿದ್ರು ಸ್ವಲ್ಪ ಹಾಕ್ಬಿಡುವ ಉಳಿಯುತ್ತೆ ಅಂತೇಳಿ. ಅತ್ತೆ ಹಾಂ ಪನ್ಲೆ
ಒಂತೆ
ಹಾಂ
ಪಾಡ್ದಂಡ ಸ್ವಲ್ಪ ಹಾಕೋದಾದರೆ ಉಳೀತಿತ್ತು, ಸ್ವಲ್ಪ ಸರ್ಕಾರಿ ಗೊಬ್ಬರ ಮತ್ತು ಇದು ಎಣ್ಣೆ ಹಾಕೋದಾದರೆ.
ಕನ್ನಡ ಪನ್ಲೆ ಹಾಂ ಹಾಂ ಹಾಂ
ನೀವು ಬೇಡ ಅಂತ ಹೇಳಿದ್ರಿ, ನಾವು ಹಾಕಲಿಲ್ಲ.
ಹ್ಞೂ ಹ್ಞೂ
ನಾವು ಅದೇ ಬೆಳ್ಳುಳ್ಳಿ, ಕಾಯಿಮೆಣಸು ಇದೆಲ್ಲ ಸ್ಪ್ರೇ ಮಾಡಿದ್ದು,
ಹ್ಞೂ ಆಯ್ತೇನು ಸಮಸ್ಯೆ?
ಮತ್ತು ಕಹಿಬೇವು ಎಣ್ಣೆ.
ಹ್ಞೂ ಏನಂದರೆ ಎದಕ್ಕಂದ್ರೆ ನಾವು ಈ ಪ್ರಯತ್ನ ಮಾಡಬೇಕಲ್ಲ. ಯಾಕಂದ್ರೆ ನಾವು ಒಂದೇ ಸ ಇದು ಎರಡನೇ ಸಾರಿ ಹಾಕ್ತಿರೋದು, ಎರಡನ್ನೂ ಕೂಡ ಲಾಸ್ ಆಗಿದೆ. ಈ ಮತ್ತೆ ಹಾಕುವ, ಯಾಕಂದರೆ ಒಂದು ಒಂದು ಸಾರಿ ಎಲ್ಲನೂ ಬರಲ್ಲ. ಪ್ರಯತ್ನ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಏನಂತೇಳಿ. ನೋಡಿ, ಇದೆಲ್ಲ ಹಂದಿ ತಿಂದಿರೋದು, ಕಾಡು ಕಾಡು ಹಂದಿದೆ. ಮತ್ತು ಅಲ್ಲಿ ನವಿಲೆಲ್ಲ ಬರ್ತದೆ, ಅಲ್ಲಿ ಕೂಡ ಇದೆ ನೋಡಿ ಸ್ವಲ್ಪ ಇದಾಗಿರೋದು ತುಂಬ ಇದೆ. ಹಾಗೆ ನೋಡ್ಲಿಕ್ಕೆ ಹೋದರೆ ಬೇಜಾರಾಗುತ್ತೆ, ಇರಲಿ. ಅಂಥದ್ರಲ್ಲಿ ಇಲ್ಲಿ ನಮ್ಮದು ಈ ಇದು ಕುಸಿತ ಉಂಟು, ನೀರದ್ದು ಹರಿವು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಇದನ್ನು ಸ್ವಲ್ಪ ಖರ್ಚು ಮಾಡಿಸ್ಬೇಕಂಟು ನಾನು ಪಂಚಾಯತಿ ಕೇಳಿದೆ, ಏನಾದರೂ ಹೆಲ್ಪ್ ಮಾಡ್ತೀರಾ ಅಂಥೇಳಿ. ಅವರು ಅದರಲ್ಲಿ ಫಂಡ್ಸ್ ಇಲ್ಲ ಅಂತ ಹೇಳಿದರು ನಮ್ಮ ಬಿ ಎಸ್ ಸಾಹೇಬರು. ಆಮೇಲೆ ತುಂಬ ಜನ ಹತ್ರ ಕೇಳಿದೆ, ಅಲ್ಲಿ ಪಂಚಾಯತಿಯಲ್ಲಿ ಕೂಡ ಕೇಳಿದೆ, ಇದಕ್ಕೇನು ಅಂಥದ್ದು ಬರಲ್ಲ, ನೀವೇ ನಿಮ್ಮ ಖರ್ಚಲ್ಲಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಇಲ್ಲಿ ನೋಡಿ ಇದೇನಾಗ್ತಿದೆ ಅಂದರೆ ನೋಡಿ, ನಾವ್ಯಾವತ್ತೂ ಕೂಡ ಈ ಗಿಡಗಳನ್ನ ಕಟ್ ಮಾಡಬಾರ್ದು. ಗಿಡಗಳನ್ನ ಕಟ್ ಮಾಡಿದಾಗ ಮಣ್ಣು ಕುಸಿತ ಹೋಗುತ್ತೆ. ಇಲ್ಲಿ ಏನೂ ಆಗಿಲ್ಲ ನೋಡಿ, ಅಲ್ಲಿ ತೋಜಲ್ಲಂತೆ ನೋಡಿ, ಅಲ್ಲಿ ಏನಾಗಿಲ್ಲ, ಅಲ್ಲೆಲ್ಲ ಗಿಡಗಳಿದೆ. ಇಲ್ಲಿ ಏನಾಯ್ತಂದರೆ ಲಾಸ್ಟ್ ಟೈಮ್ ನಾವು ಇಲ್ಲಿ ಏನೋ ಒಂದು ಸ್ವಲ್ಪ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಕಿತ್ತು ಬಿಟ್ರು, ನಾನು ನಾನು ನೋಡಿಲ್ಲ ಅದನ್ನು. ಅದಕ್ಕೋಸ್ಕರ ಅಲ್ಲಿಂದ ನೀರು ಹಾಗೆ ಹರಿತಾ ಉಂಟು. ಅಂದರೆ ನೀರು ಗುದ್ದಿ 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 ಆ ಮಣ್ಣೆಲ್ಲ ತಗೊಂಡು ಹೋಗ್ತಾ ಇದೆ. ಸೊ ಹಾಗಾಗಿ ನಾವೇನು ಪ್ಲ್ಯಾನ್ ಮಾಡಿದೆ ಅಂದರೆ, ಇಲ್ಲಿ ಸ್ವಲ್ಪ ಒಂದು ಕಣಿ ಹಾಕ್ಕೊಂಬಿಟ್ಟು ಸ್ವಲ್ಪ ಕಲ್ಲುಗಳನ್ನು ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಅಲ್ಲಿ ಮರಗಳನ್ನು ನಡ್ಕು ಮಾಡಿದ್ದೇವೆ. ಚಿಕ್ಕ ಚಿಕ್ಕ ಮರ ಮರ ಮತ್ತು ಬ ಬಳ್ಳಿಗಳು ಬರುತ್ತಲ್ಲ, ಈ ಸಮುದ್ರ ದಂಡೆಯಲ್ಲಿ ಬರೋ ಬಳ್ಳಿಗಳು ಮತ್ತು ಬೇರೆ ಬೇರೆ ಬಳ್ಳಿಗಳಿದೆ, ಸ್ವಲ್ಪ ನೋಡಿಟ್ಟಿದ್ದೇನೆ, ಅದನ್ನ ಹಾಕಿ ಸೆಟ್ ಮಾಡಬೇಕು. ಅಲ್ಲಿ ತನಕ ಇದೆ ಹೆಚ್ಚು ಕಡಿಮೆ. ಸೊ ನನಗೆ ಏನಂದರೆ ಖರ್ಚು ಜಾಸ್ತಿ ಇದೆ, ಇದಕ್ಕೇನು ನಮಗೆ ಒಂದು ರೂಪಾಯಿ ಸೊ ವರಮಾನ ಇಲ್ಲ. ಇದರ ಅರ್ಥ ಏನಂದರೆ, ನಾವು ಕಾಡುಗಳನ್ನು ನ ಅದನ್ನು ಏನೋ ಕಡಿದು ಈ ಥರ ಮಣ್ಣುಗಳನ್ನ ರೆಸಾರ್ಟ್ಗಳನ್ನ ಮಾಡಿದಾಗ ಭೂಕುಸಿತ ಅಂತ ಹೇಳ್ತಾರಲ್ಲ, ಹೀಗೆ ಆಗೋದು. ಹಾಗಾಗಿ ಇದನ್ನು ಮಾಡಬೇಕಾಗಿದೆ. ಇದಂತೂ ಖರ್ಚಿದೆ, ನನಗೆ ತುಂಬ ಬೇಜಾರಾಗ್ಬಿಟ್ಟಿದೆ. ಇದಂದರೆ ಅದಕ್ಕಿಂತ ಬೇಜಾರು ಈ ರಕ್ತಶಾಲಿ ಬಂದಿಲ್ಲ ಅಂಥೇಳಿ. ಯಾಕಂದರೆ ಎರಡನೇ ಸಾರಿ ಮಾಡ್ತಿರೋದು, ಅವಾಗ ಕೂಡ ಇಷ್ಟು ಲಾಸ್ ಆಗಿದೆ. ಆಯಿತು, ಮತ್ತು ಇನ್ನೂ ಹದಿನೈದು ಹದಿನೈದು ಟನ್ ಏನೋ ಇದೆ ನಮ್ಮ ಹತ್ರ ರಕ್ತಶಾಲಿ, ತಮಿಳ್ನಾಡಿಂದ ಬಂದಿರೋದು. ಈ ರಕ್ತಶಾಲಿ ಏನಿದೆ ಒಂದು ವರ್ಷ ಮೇಲಿಟ್ಟಿದ್ದೇವೆ, ಬೇಗ ಬೇಯುತ್ತೆ. ಮತ್ತು ಇದನ್ನ ಕುಕ್ಕರಲ್ಲಿ ಬೆಳೆ ಬೇಯಿಸ್ಬಾರ್ದು. ಇದನ್ನು ಡಯಾಲಿಸಿಸ್ ಪೇಷಂಟ್ಗಳು ತೊಗೋತಾರೆ ನಮ್ಮಲ್ಲಿ. ಯಾಕಂದರೆ ಅವ್ರಿಗೆ N P K, potassium, phosphorus ಮತ್ತು ಇದು ಏನು ಕೆಮಿಕಲ್ ಏನೋ ಕಂಪೋಸಿಷನ್ ಇರುತ್ತಲ್ಲ ಕಿಡ್ನಿಗಳಲ್ಲಿ, ಇದು ಅಕ್ಯುಮುಲೇಟ್ ಆಗಲ್ಲ. ಹಾಗಾಗಿ ಅವ್ರಿಗೆ ಡಯಾಲಿಸಿಸ್ ಸೆಂಟ್ರಿಗೆ ಹೋಗೋದು ಅಷ್ಟು ಅವಶ್ಯಕತೆ ಬರೋಲ್ಲ. ಮೂರು ಸಲ ಎರಡು ಸಲ ಹೋದವ್ರು ಒಂದು ಸಲ ಹೋಗ್ತಾರೆ, ಆಮೇಲೆ ಆಮೇಲೆ ಬರೋದಿಲ್ಲ ನಿಮಗೆ. ಯಾಕಂದರೆ ನಿಮಗೆ ಈ ಕೆಮಿಕಲ್ ಡೆಪಾಸಿಟ್ ಜಾಸ್ತಿ ಆದಷ್ಟು ಕಾಲಲ್ಲಿ ಸ್ವೆಲ್ಲಿಂಗ್ ಆಗುತ್ತೆ ಮತ್ತು ಕಿಡ್ನಿಗಳೆಲ್ಲ ವರ್ಕ್ ಆಗಲ್ಲ. ಹಾಗಾಗಿ ಈ ಒಂದು ಅಕ್ಕಿ ಏನಿದೆ ಅಂದರೆ, ಇದೇ ಅಕ್ಕಿನ ನಾವು ಇದಕ್ಕೆ ತುಂಬ ಪ್ರಮೋಟ್ ಮಾಡ್ತಿದ್ದೇವೆ ಅಂತ ಹೇಳಿದರೆ, ಆಯುರ್ವೇದದಲ್ಲಿ ವಾತ, ಪಿತ್ತ, ಕಫ ಮೂರನ್ನು ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಈ ರಕ್ತಶಾಲಿಗಿದೆ. ರಕ್ತದ ಸಂಬಂಧಿತ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ಅಕ್ಕಿ ಒಂಥರ ವರ ಅನ್ಬೋದು. ಹಾಗಾಗಿ ಇದು ತುಂಬ ಬೇಗ ಬೇಯುತ್ತೆ. ಯಾರಾದರೂ ಮಾಡೋರಿದ್ದರೆ ನಾನು ಕೆಳಗೆ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ, ನಿಮಗೆ ವೆಬ್ಸೈಟ್ ಲಿಂಕ್ ಬರುತ್ತೆ, ಅಲ್ಲಿ ಮಾಡಿ ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಬರುತ್ತೆ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡೋರು ಮಾಡ್ಲಿಕ್ಕೆ ಹೋಗಬೇಡಿ, ಒಂದು ವಾರ ಹತ್ತು ದಿವಸ ಹಿಡಿಯುತ್ತೆ ನಮ್ಗೆ ಮಾಡಲಿಕ್ಕೆ. ನಮಗೇನಿಲ್ಲ, ಎಲ್ಲೆಲ್ಲಿ ಲಾಸ್ ಆಗುತ್ತೆ ಅಂದರೆ, ಒಂದು ಅಂಗಡಿನೇ ಇಟ್ಕೊಂಡು ನೀವು ಸೇಲ್ ಮಾಡಿದರೆ ಓಕೆ, ಅಲ್ಲಿ ನಿಮ್ಗೆ ಎಷ್ಟು ಬರುತ್ತೆ ಇಲ್ಲಿಂದ ಹೋಗುತ್ತೆ ಗೊತ್ತಾಗುತ್ತೆ. ಈ ಆನ್ಲೈನಲ್ಲಿ ಏನಾಗುತ್ತೆ ಅಂದರೆ ತುಂಬ ಜನ ಕಾಲ್ ಎತ್ತಲ್ಲ, ಮತ್ತು ರಿಟರ್ನ್ ಬರುತ್ತೆ, ಅಲ್ಲಿ ನಮಗೆ ಲಾಸೇ ಅದು. ನನಗೆ ಒಂದು ಹತ್ತು ಕೆ ಜಿ ಸೇಲ್ ಮಾಡಿದಾಗ ಇನ್ನೂರೈವತ್ತು ರೂಪಾಯಿ ಉಳಿಯುತ್ತೆ ಅಷ್ಟೇ. ಇದ್ದಿದ್ದು ಹೇಳ್ಬಿಡ್ತೇನೆ, ಇನ್ನೂರೈವತ್ತು ಉಳಿಯುತ್ತೆ. ನನಗಿದು ನೂರ ಮೂವತ್ತು ರೂಪಾಯಿ ಕೆ ಜಿ ಬೀಳುತ್ತೆ, ಇನ್ಕ್ಲೂಡಿಂಗ್ ಎಲ್ಲ ಇದು ಮಾಡ್ಕೊಂಬಿಟ್ಟು. ಪ್ಯಾಕಿಂಗ್ ಒಂದು ಮಾರಲ್ಲ ಅವರು, ಪ್ಯಾಕಿಂಗ್ ನಾವೇ ಮಾಡ್ತೇವೆ. ಹಾಗಾಗಿ ಹಾಗಾಗಿ ನಾ ಇದು ಬೆಳೆದಿದ್ದಿಲ್ಲಿ ಏನಾದ್ರು ಬರುತ್ತೆ ಅಂತೇಳಿ. ಬಟ್ ನನಗೇನು ಅನ್ಸಲ್ಲ, ಇದು ಬಂದರೂ ಕೂಡ ಏನು ವರ್ಕೌಟ್ ಆಗಲ್ಲ. ಇದರಲ್ಲಿ ಸ್ವಲ್ಪ ನೋಡಿ ಈ ಥರ ಆಗಿದೆ, ಈ ಥರ ಎಲ್ಲ ಆಗಿದೆ. ಈ ಥರ ಎಲ್ಲ ಆದರೆ ಆಲ್ಮೋಸ್ಟ್ ಹೋದಂಗೆ ಅದು ನೋಡಿ, ಎಲ್ಲ ಇದಾಗ್ಬಿಟ್ಟಿದೆ, ಅದು ಬರ್ತಾನೆ ಇಲ್ಲ ಇದು ನೋಡಿ ಎಲ್ಲ ಬೊಂಬು, ಇದಕ್ಕೆ ಬೊಂಬು ಅಂತ ಹೇಳ್ತಾನೆ ಇದಕ್ಕೆ ನೋಡಿ, ಏನಿಲ್ಲ ಒಳಗಡೆ ಏನಿಲ್ಲ ಎಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಇರಲಿ, ಸಮಸ್ಯೆ ಇಲ್ಲ. ಯಾಕಂದರೆ ಎಲ್ಲದೂ ಕೂಡ ಪ್ರಯತ್ನ ಪಟ್ಟಾಗೇ ಆಗೋದು, ಹಾಗೆ ಆಗಲ್ಲ. ರೈತರ ಜೀವನ ತುಂಬ ಕಷ್ಟ ಇದೆ ನೋಡಿ, ಅದು ಹೇಳ್ಬೋದು. ಅದು ಬಿಟ್ಟರೆ ಏನಿಲ್ಲ. ಧನ್ಯವಾದ.